ಎಲ್ಲ ಗೌರವಾನ್ವಿತ ಸದಸ್ಯರೇ ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಮತ್ತೆ ನೀವು ಏನು ಮೂರು ತಾಲೂಕಿದ್ದೀರಾ ಏನು ಈಗ ಬಂದಿರೋದು? ನಾಲ್ಕು ತಾಲೂಕಿನಿಂದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು ಮತ್ತು ಸದಸ್ಯರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ, ನಾನು ಸಹ ಉತ್ತರ ಕರ್ನಾಟಕದಲ್ಲಿ ಕೆಲಸ ಮಾಡಿದ್ದೀನಿ. ಮೂರು ವರ್ಷ, ಮೂರು ನಾಲ್ಕು ವರ್ಷ ಮಾಡಿದ್ದೀನಿ. ಅಲ್ಲಿ ಕೆಲಸ ಮಾಡೋದಕ್ಕೂ ಇಲ್ಲಿ ಕೆಲಸ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಮತ್ತೆ ಡಿಫ್ರೆನ್ಸ್ ಇದೆ ಅಲ್ಲಿನೂ ಇಲ್ಲಿ ಕೆಲಸ ಮಾಡೋದಕ್ಕೂ. ಮತ್ತೆ ವರ್ಕ್ಸು ಅಷ್ಟೇ, ಇಲ್ಲಿ ತುಂಬಾ ಚೆನ್ನಾಗಿ ಇಂಪ್ಲಿಮೆಂಟೇಷನ್ ಮಾಡೋದಾಗಿರ್ಲಿ ಎಲ್ಲ ಚೆನ್ನಾಗಿ ಇದು ಮಾಡ್ತಾರೆ. ಆಲ್ಮೋಸ್ಟ್ ಅಲ್ಲೂ ನಮ್ಮ ಉತ್ತರ ಕರ್ನಾಟಕಕ್ಕೆ ಹೋಲಿಕೆ ಮಾಡಿದಾಗ, ಉತ್ತರ ಕರ್ನಾಟಕದಿಂದ ಇಲ್ಲಿ ಹೋಲಿಕೆ ಮಾಡಿದಾಗ ವರ್ಕ್ಸು ಅಷ್ಟೇ ತುಂಬಾ ಚೆನ್ನಾಗಿ ತಗೊಂತಾರೆ. ಯಾಕೆಂತಂದ್ರೆ ಇಲ್ಲಿ ಅದೇ ರೀತಿಯಾಗಿ ಸಂಪನ್ಮೂಲ ಇದೆ. ಅದು ಒಂದರಿಂದ ಏನಾಗುತ್ತೆ, ಎಲ್ಲ ವರ್ಕ್ಸು ಇಂಪ್ಲಿಮೆಂಟೇಷನ್ ಚೆನ್ನಾಗಿ ತಗೊಂತಾರೆ. ಫಾರ್ ಎಕ್ಸಾಂಪಲ್, ಹಿಂದಿನ ವೀಕಲ್ಲಿ ಸಂಸ್ಥೆ ಸಿ ಎಸ್ ಆರ್ ಫಂಡ್ ಮೂರು ಕೋಟಿ ಅನುದಾನ ಕೊಡ್ತು. ಅದೇ ರೀತಿಯಾಗಿ ಇನ್ನೊಂದು ಯಾವುದೋ ಸಂಸ್ಥೆ ಎತ್ತಕ್ಕಿ ಗ್ರಾಮ ಪಂಚಾಯತಿಯಲ್ಲಿ ಮೆಟ್ರಿಚ್ ಗೋಡಾನು, ಏನು ರೋಡ್ ವರ್ಕ್ಸು, ಎಲ್ಲರಿಗೂ ಎಲ್ಲದಕ್ಕೂ ವರ್ಕ್ಸ್ಗೆ C S C S R funds ಕೊಡ್ತಾರೆ. ಬಟ್ ಉತ್ತರ ಕರ್ನಾಟಕದಲ್ಲಿ ಏನಾಗುತ್ತೆ, ಈ ಫಂಡ್ಸ್ ಎಲ್ಲ ನಮಗೆ ರೊಟೇಟ್ ಆಗಲ್ಲ. ಆಮೇಲೆ ಗ್ರಾಮ ಪಂಚಾಯತಿಗಳಲ್ಲೂ ಅಷ್ಟೇ, ತೆರಿಗೆ ಅಂತಕ್ಕಂಥದ್ದು ಟ್ಯಾಕ್ಸ್ ಕಲೆಕ್ಷನ್ ಕಡಿಮೆ. ಅಲ್ಲಿ ಆ, ಜನಜೀವನದ ಆ, ಏನು ನಾವು ಜೀವನದ ಇದು ಕಂಡ್ರೆಗನ ಆರ್ಥಿಕವಾಗಿ ಇನ್ನೂ ಸದೃಢ ಆಗಬೇಕು. ನಾನು ಹಾವೇರಿ ತಾಲೂಕು, ಹಾವೇರಿ ಡಿಸ್ಟಿಕ್ಕಲ್ಲಿ ಬ್ಯಾಡಗಿನಲ್ಲಿ ಒಂದು ವರ್ಷ ಏಡಿಯಾಗಿ ಕೆಲಸ ಮಾಡಿದ್ದೀನಿ. ಹಾವೇರಿ ಡಿಸ್ಟಿಕ್ಕು ಸವಣೂರು ತಾಲೂಕು ಶಿಗ್ಗಾಂವ್ ಕ್ಷೇತ್ರ ಏನಿದೆ, ಆ, ಬಸವರಾಜ್ ಸಾಹೇಬರು ಇದ್ರಲ್ಲ ಸಿ ಎಂ ಸರು, ಅವ್ರ ಕ್ಷೇತ್ರದಲ್ಲಿ ಮೂರು ವರ್ಷ ಇ ಒ ಕೆಲಸ ಮಾಡಿದ್ದೀನಿ. ಅಂದರೆ ನಾನು ಒಂದ್ ಹೇಳಕ್ ಇಷ್ಟಪಡೋದು ಏನಂತಂದ್ರೆ, ಇಲ್ಲಿಗಿನ ಅಲ್ಲಿ ನಮಗೆ ವರ್ಕ್ ಮಾಡಿದ್ರೆಗನ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ತೃಪ್ತಿ ತರ ತೃಪ್ತಿ ತರುತ್ತೆ. ನಾವು ಒಂದು ಬಡವನಿಗೆ ಒಂದು ಕೆಲಸ ಮಾಡಿಕೊಟ್ರೆಗನ ತುಂಬಾ ನೆನ್ಕೊಂತಾರೆ. ಅದನ್ನೇ ನಮ್ಮ ಪಿ ಡಿ ಹೋಗಿ ನಾನು ಹೇಳ್ತಾ ಇರ್ತೀನಿ, ಇಲ್ಲಿ ಕೆಲಸ ಮಾಡೋದಕ್ಕೂ ಅಲ್ಲಿ ಕೆಲಸ ಮಾಡೋದು ಲಾಟ್ ಆಫ್ ಡಿಫ್ರೆನ್ಸ್. ಅಲ್ಲಿ ಒಂದು ಕೆಲಸ ಮಾಡ್ಕೊಟ್ರೆಗನ ದೇವ್ರ ತರ ಕೈ ಮುಗಿತಾರೆ.
ಅಧ್ಯಕ್ಷ ಮಾತಾಡೋದು ಪ್ರಯೋಜನ ಅಂದ್ರೆ ರೀ ಸರ್, ನಿಮ್ದು ಡಿ ಸಿ ಬಿ ಕೋಟಿಗಟ್ಟಲೆ ಕೇಳೋದಂದ್ರೆ D C B first time. ನಮ್ಮ ಲಿಮಿಟ್ ಎಷ್ಟು ರೀ? ಐವತ್ತು ಲಕ್ಷ ಮುಗೀತು. ಐವತ್ತು ಲಕ್ಷದಾಗ ಫೋರ್ಟಿ ಪರ್ಸೆಂಟ್ ಸ್ಯಾಲ್ರಿ ಅಡ್ಮಿನಿಸ್ಟ್ರೇಟಿವ್ ಬಿಟ್ಟು ಅದ್ರಾಗ ಏನು ನಾವು ಡೆವಲಪ್ ಮಾಡಿದೆವು ಒಂದು ಸ್ವಲ್ಪ ನಾವು ಹೇಳೋಕ್ಕಿಂತ ನೀವು ನೋಡಿ ಚೆನ್ನಾಗಿ ಆಗ್ತೈತೆ ಅವ್ರದ್ದು ಒಂದು ಅಭಿಪ್ರಾಯ. ಎಲ್ಲರೂ ನಾವು ನಿಮ್ದು ಧನ್ಯವಾದ ಹೇಳ್ತೀವಿ ಸರ್. ಮತ್ತೇನ್ರಿ, ಉಳಿದು ಕಲೆಕ್ಷನ್ ಆಗ್ಬೇಕು ಸರ್. ಬಟ್ ಜನ ಅಷ್ಟ ನಮ್ಮ ಕಡೆ ಅಷ್ಟು ಇದಿಲ್ಲ ಅಂದ್ರೆ ತುಂಬಬೇಕು, ನಾಳೆ ತುಂಬ್ತೀವಿ, ಇನ್ಫ್ಲೂಯೆನ್ಸ್ ಅವ ಇವ ಒಂದು ಸ್ವಲ್ಪ ಪ್ರಾಬ್ಲಮ್ ಅಂತ. ಅದರಲ್ಲಿ ನಾವು ಆ ರೋಡ ಈಗ ನಮ್ಮಲ್ಲಿ ಒಂದು ಅಮೃತ್ ಸರೋವರ್ ಮಾಡಿದ್ದೀವಿ ಸರ್. ಅಮೃತ್ ಹಾಂ ಕೆರೆ ಅಮೃತ್ ಸರೋವರ್ ಮಾಡಿದ್ದೀವಿ ರೀ. ಅಲ್ಲಿ ಒಂದು ಸ್ವಲ್ಪ ಮೀನ ಗೀನ ಬಿಟ್ಟು ಒಂದು ಸ್ವಲ್ಪ ಅವ್ರಿಗೆ ಇನ್ಕಮ್ ಬರ್ತದೆ ಸರ್. ಮತ್ತು ಈಗ ರೋಡ ಅವ ಇವ ಹೈಮಾಸ್ಟ ಎಲ್ಲ ಕುಣ್ಸಿದ ರೂಪಾಯಿ ಬಂದಿದೆ ಸರ್. ಅದ್ರಾಗಿ ಪಂಚಾಯತಿ ಎಲ್ಲ ಇದು ಮಾಡಿ ಡೆವಲಪ್ ಮಾಡಿ ಆ, ಎಲ್ಲ ಅದೊಂದು ಸ್ವಲ್ಪ ಎಲ್ಲ ಖರ್ಚು ಮಾಡಿ ಎಲ್ಲ ಡೆವಲಪ್ ಮಾಡಿದ್ದೀವಿ ಸರ್. ಪಂಚಾಯತಿ ಒಳಗಿಂದೆಲ್ಲ ಫರ್ನಿಚರ್ ಅವ ಇವೆಲ್ಲ. ಅಂಗನವಾಡಿ ಒಂಬತ್ತು ಅಂಗನವಾಡಿ ಇದಾವೆ ಸರ್. ಮ್ಯಾಕ್ಸಿಮಮ್ ಒಂದು ಈಗೇನು ರೀಸೆಂಟ್ ಹೊಸದಾಗಿದಾವಲ್ಲಿ ಅವು ಅಷ್ಟು ಬಿಲ್ಡಿಂಗ್ ಇಲ್ಲ, ಓನ್ ಬಿಲ್ಡಿಂಗ್. ಎಂಟು ಅಂಗನವಾಡಿ ಓನ್ ಬಿಲ್ಡಿಂಗ್ ಇದೆ ಸರ್.
ಮತ್ತು ಅಲ್ಲಿ ಎಲ್ಲ ಏನು ಫೆಸಿಲಿಟೀಸ್ ಅವು, ಹುಡುಗರಿಗೆ ಕುಣ್ಸೋ ಮ್ಯಾಟ, ಕುಣ್ಸೋ ಟೇಬಲ್, ರೀಡಿಂಗ್ ಟೇಬಲ್, ಇನ್ಸ್ಟ್ರೂಮೆಂಟ ಅವೆಲ್ಲ ನಾವು ಮ್ಯಾಕ್ಸಿಮಮ್ ಫಿಫ್ಟೀನ್ ಫೈನಾನ್ಸ ಪ್ಲಸ್ ನಮ್ಮ ಸ್ಥಳೀಯ ಸಂಪನ್ಮೂಲದಿಂದ ನಾವು ಆಲ್ರೆಡಿ ಅವ್ರಿಗೆ ಸಪ್ಲೈ ಕೊಟ್ಟಿದ್ದೀವಿ ಸರ್. ಮತ್ತು ಕಸ ಇದೈತ್ರಿ ಸರ್. ಮತ್ತು ಮೊನ್ನೆ ನಮ್ದು ಇದ್ರಾಗ ಮಸ್ನೇರಿ ಸರ್ ಬಂದಿದೆ ಸರ್. ಅದು ಎಸ್ ಎಲ್ ಡಬ್ಲ್ಯೂ ಸೈಡ್ದಾಗ ಏನಾದ್ರು ಜಾಯಿಂಟ್ ಮಾಡಿಲ್ಲ, ಮನೆ ಮನೆ ಬಂದಿದೆ ಸರ್. ಅದೆಲ್ಲ ಲೈಟ್ ಕನೆಕ್ಷನ್ ತೊಗೊಂಡೆಲ್ಲ ಅದೆಲ್ಲ ಪ್ರೈಸ್ ಗೀಸ್ ಮಾಡೋದೆಲ್ಲ ಮಷಿನ್ ನಮ್ಗೆ ಬಂದೈತಿ. ಅದರಿಂದ ಒಂದು ಸ್ವಲ್ಪ ಏನ್ರಿ ಇನ್ಕಮ್ ಬಂದಂದ್ರೆ ಒಂದು ಸ್ವಲ್ಪ ಏನ್ರಿ ಮತ್ತೆ ಡೆವಲಪ್ಮೆಂಟ್ ಮಾಡ್ಬೋದು ಸರ್.
ಸರ್, ನನ್ನ ಹೆಸರು ವಿಶ್ವನಾಥ್ ಅಂತ, ಯಮಕನಮರಡಿ ಗ್ರಾಮ ಪಂಚಾಯತಿ. ಸರ್, ಕಲ್ಯಾಣಿ ಅಂತ ಕೆರೆ ಹೇಳ್ತಾ ಇದ್ವಿ ನಾವು ಆಗಲೇ. ಅದು ಕ್ರಿಸ್ತ ಶಕ ಹದಿನೇಳನೇ ಶತಮಾನದಲ್ಲಿದ್ದದ್ದು ಸರ್. ಅದು ಅದು ಅವನತಿ ಅಂಚಿನಲ್ಲಿದ್ದಾಗ ಅದನ್ನು ಐಡೆಂಟಿಫೈ ಮಾಡಿ ಅಲ್ಲಿದ್ದಂತಹ ಕಸ ಕಡ್ಡಿ ಅದನ್ನೆಲ್ಲ ತೆಗೆದುಬಿಟ್ಟು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಸರ್ ಅದನ್ನು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಾವು ಅದನ್ನು ಡೆವಲಪ್ ಮಾಡಿದ್ವಿ ಸರ್. ಅದನ್ನು ನೋಡಲಿಕ್ಕೆ ಅಲ್ಲಿ ಯಾರೂ ಹೋಗ್ತಿದ್ದಿಲ್ಲ ಸರ್ ಮುಂಚೆ. ಅದನ್ನು ಡೆವಲಪ್ ಆದ ನಂತರ ಅಲ್ಲಿ ವಾಕಿಂಗ್ ಹೋಗೋದಾಗಲಿ ಇದನ್ನು ಮಾಡೋದಾಗಲಿ ಎಲ್ಲ ಒಳ್ಳೆಯ ರೀತಿಯಿಂದ ನಡೀತು ಸರ್. ಅದೇ ಆ ಗ್ರಾಮದಲ್ಲಿ ಮುಂಚೆ ಕುಡಿಯೋ ನೀರಿನ ಮೂಲದಲ್ಲಿ ಅದೊಂದು ದೊಡ್ಡ ಮೂಲ ಆಗಿತ್ತು ಸರ್ ಅದು ಕುಡಿಯೋ ನೀರಿಂದು. ಆಮೇಲೆ ಎರಡು ಸಾವಿರದ ಇಸ್ವಿಯಲ್ಲಿ ಪೈಲಟ್ ಗ್ರಾಮ ಯೋಜನೆಯಲ್ಲಿ ಯಮಕನಮರಡಿ ಗ್ರಾಮ ಪಂಚಾಯತಿ ಆಯ್ಕೆಯಾಗಿ ಅಲ್ಲಿಂದ ಹಿಡ್ಕಲ್ ಡ್ಯಾಮ್ ಅಂತ ಒಂದು ಜಲಾಶಯ ಇದೆ ಸರ್ ಅಲ್ಲಿ, ಇಪ್ಪತ್ತು ಕಿಲೋಮೀಟರ್ ಇದೆ ಸರ್ ನಮ್ಮ ಊರಿಂದ ಅದು. ಅಲ್ಲಿಂದ ಪೈಪ್ಲೈನ್ ತೊಗೊಂಡು ಬಂದು ವಿಶೇಷ ನೀರು ಸರಬರಾಜು ಅಂತ ಪೈಲಟ್ ಸ್ಕೀಮಲ್ಲಿ ನಮ್ಮೂರು ಇದು ಆಗಿ ಅದರಿಂದ ಈಗ ಎಷ್ಟೋ ಯೋಜನೆ ಬೇರೆ ಬೇರೆ ಗ್ರಾಮ ಪಂಚಾಯತಿಗಳಲ್ಲಿ ಆಗಿತ್ತು. ಬಟ್ ಯಾವುದೇ ಪಂಚಾಯತಿಲಿ ಅದು ಸಕ್ಸಸ್ ಆಗಿ ಮುಂದುವರೆದಿಲ್ಲ ಸರ್, ಎಲ್ಲ ಕಡೆ ಫ್ಲಾಪ್ ಆಯಿತು. ನಮ್ಮಲ್ಲಿ ಅದು ಕಂಟಿನ್ಯೂ ಆಗಿ ಇವತ್ತಿನವರೆಗೂ ನಡೀತಾ ಇದೆ ಸರ್. ವಿಶೇಷ ನೀರಿನ ಕರ ಅಂತ ನಾವು ಸಪ್ರೇಟ್ ತಿಂಗಳಿಗೆ ಒಂದು ನೂರು ರೂಪಾಯಿ ಅಂತೆ ಪ ಒಂದು ವರ್ಷಕ್ಕೆ ಹನ್ನೆರಡು ನೂರು ರೂಪಾಯಿ ತೆರಿಗೆ ವಸೂಲಾತಿ ಮಾಡ್ತೀವಿ ಸರ್ ಒಂದು ಮನೆಗೆ.
ಒಂದು ಮನೆಗೆ.
ಆಮೇಲೆ ಯಾವ ಮನೆಗೆ ನಳ ಇಲ್ಲ ಅಂತ ಈಗಿಲ್ಲ ಸರ್, ಯಾಕಂದರೆ ಎಲ್ಲ ಕಡೆ ಜೆ ಜೆ ಎಮ್ ಆಗಿರೋದ್ರಿಂದ ಪ್ರತಿ ಮನೆಗೂ ನಾವು ನಲ್ಲಿಯನ್ನು ಕುಣಿಸಿದ್ದೇವೆ. ಆಮೇಲೆ ನಮ್ಮದು current demand sir forty lakhs ಇದೆ, ಪ್ರೀವಿಯಸ್ ಡಿಮ್ಯಾಂಡು ಒಂದು ಕ್ರೋರ್ ತನಕ ಇದೆ.
ಶೌಚಾಲಯಗಳು ಎಲ್ಲ ಮನೆಗಳಿಗೂ ಇದೆಯಾ?
ಶೌಚಾಲಯ ಹಾಂ ಎಸ್ ಮ್ಯಾಮ್, ನಮ್ಮದು ಸರ್ ಇದು ಓ ಡಿ ಎಫ್ ಅಂತ ಡಿಕ್ಲೇರ್ ಆಗಿದೆ ಸರ್ ಗ್ರಾಮ.
ಹಾಂ, ಮನೆ ಮನೆಗೆ ಸರ್ ಶೌಚಾಲಯ.
ಆಮೇಲೆ ನಮ್ಮದು ಸರ್ ಈಗ previous balance O B C B ಕೂಡಿ ಒಂದು ಕೋಟಿ ನಲ್ವತ್ತು ಲಕ್ಷವರೆಗೆ ಇದೆ ಸರ್. ತೆರಿಗೆ ವಸೂಲಾತಿ ಮಾಡೋದ್ರಲ್ಲಿ ಸರ್ ಏನು ತೊಂದರೆ ಇಲ್ಲ ನಮ್ಮಲ್ಲಿ. ಅಲ್ಲಿ ಹೇಗಿದೆ ಅಂದರೆ ಸರ್, ಅಲ್ಲಿ ಜಮೀನು ಸ್ವಲ್ಪ ಇದೆ, ಜಮೀನು ಸ್ವಲ್ಪ ಫಿಫ್ಟಿ ಫಿಫ್ಟಿ ಇದೆ ಸರ್ ಅಲ್ಲಿ. ಎವ್ರಿ ಡೇ ಕೆಲಸಕ್ಕೆ ಹೋಗೋದು ಈ ಥರ ಜನ ಜಾಸ್ತಿ. ಹಾಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ ನಮ್ಮ ಕರ್ನಾಟಕ ಸರ್ಕಾರದ ಅಧಿಸೂಚನೆ ಪ್ರಕಾರ ವೈಜ್ಞಾನಿಕವಾಗಿ ತೆರಿಗೆ ವಸೂಲಾತಿ ನೀವು ಮಾಡಬೇಕಂದ್ರೆ ವೈಜ್ಞಾನಿಕವಾಗಿ ವೈಜ್ಞಾನಿಕ ರೀತಿಯಿಂದ ಲೆಕ್ಕವನ್ನು ಅಳವಡಿಸಿ ನೀವು ಪ್ರತಿ ಮನೆಯಿಂದ ಕಂದಾಯ ವಸೂಲಿ ಮಾಡಿ ಅಂದಾಗ ಅದನ್ನು ಪರ್ಫೆಕ್ಟಾಗಿ ಮಾಡಿದರು ಪ ಮಾಡಿರೋ ಗ್ರಾಮ ಪಂಚಾಯತಿಲಿ ನಾವು ಮೊದಲು ಸರ್. ಅದು ಆ ಗೈಡ್ಲೈನ್ಸ್ ವ್ಯಾಲ್ಯೂ ಪ್ರಕಾರ ಮಾಡಿದ್ದು.
ಗೈಡ್ಲೈನ್ಸ್ ವ್ಯಾಲ್ಯೂ.
ಅದು ಸ್ವಲ್ಪ ಜನರಿಗೆ ಸರ್ ಜಾಸ್ತಿ ಅನ್ನಿಸ್ತಾ ಇದೆ, ಬಟ್ ಆ್ಯಸ್ ಪರ್ ಗೈಡ್ಲೈನ್ಸ್ ನಾವು ಮಾಡಿದ್ರೆ ಅದೇ ರೀತಿ ಮಾಡಬೇಕು, ಇಲ್ಲಾಂದರೆ ಸರ್ ಮತ್ತೆ ಅದು ಅನ್ಸೈಂಟಿಫಿಕ್ ಆಗುತ್ತೆ ಸರ್. ಹೀಗಾಗಿ ಡಿಮ್ಯಾಂಡ್ ನಮ್ಮದು ಮುಂಚೆ ಐವತ್ತರಿಂದ ಅರವತ್ತು ಲಕ್ಷ ಆಯಿತು ಸರ್ ಒಂದು ವರ್ಷಕ್ಕೆ. ಇದಾದ ನಂತರ ಒಂದು ಒಂದು ಸಿ ಆರ್ ದಾಟ್ತು ಸರ್, ಅದು ಒಂದು ಒಂದೂವರೆ ಲಕ್ಷ, ಒಂದು ಒಂದೂವರೆ ಕೋಟಿವರೆಗೂ ಆಯಿತು. ಅಂದ್ರೂ ನಾವು ಪ್ರಯತ್ನ ಮಾಡಿ, ಸತತ ಪ್ರಯತ್ನ ಮಾಡಿ ಅವರಿಗೆ ಅವೇರ್ನೆಸ್ ಮೂಡಿಸಿ ಚಾಲ್ತಿ ವರ್ಷ ಇರುತ್ತಲ್ಲ ಸರ್, ಈಗ ಆರ್ಥಿಕ ವರ್ಷದ ಚಾಲ್ತಿ ಮೂರು ತಿಂಗಳಲ್ಲಿ ಕಟ್ಟಿದರೆ ಹೆಂಗಿರುತ್ತೆ, ಅದನ್ನು ನೀವು ತೆರಿಗೆ ನಿಮ್ಮದು ಬಾಕಿ ಇದ್ದಾಗ ಅದನ್ನು ಬಿಟ್ಕೊಂಡು ಹೋದರೆ ಅದರಿಂದ ನಿಮ್ಗೆ ಏನು ಅದರಿಂದ ಡಿಮೆರಿಟ್ಸ್ ಇವೆ, ನಿಮಗೆ ದಂಡ ಯಾವ ಥರ ಯಾವ ಥರ ಬೀಳುತ್ತೆ, ಇದೆಲ್ಲ ಕನ್ವಿನ್ಸ್ ಮಾಡಿದಾಗ ಜನ ಈಗ ಒಂದು ಸ್ವಲ್ಪ ನಮಗೆ ಕೋಆಪ್ರೇಟ್ ಮಾಡಿ ತೆರಿಗೆ ಕಟ್ತಾ ಇದ್ದಾರೆ ಸರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಐವತ್ತೆಂಟು ಲಕ್ಷ ರೂಪಾಯಿ ಮಾಡಿದ್ದೀವಿ ಸರ್. ಅದ್ರ ಪೈಕಿ ಈಗಾನು ಪ್ರಯತ್ನ ನಡೆದಿದೆ ಸರ್ ಹಾಗೆ.
ಪಂಚಾಯತ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ನಾನು ಇಲ್ಲಿ ಮೂರು ದಿನ ಕ್ಷೇತ್ರ ಭೇಟಿ ಅಂತ ಹೇಳಿ ಗಾಂಧಿ ಗ್ರಾಮ ಪುರಸ್ಕಾರ ಪಡೆದಿರತಕ್ಕಂತಹ ಪಂಚಾಯತಿಗಳಿಗೆಲ್ಲ ಭೇಟಿ ಮಾಡಿದ್ವಿ. ಇದು ಮೂರನೇ ಪಂಚಾಯತಿ. ನಾವು ಈಗ ನಮ್ಮ ಊರಿಂದ ಇಲ್ಲಿಗೆ ಬಂದಿದ್ದೀವಿ. ನಮ್ಮಲ್ಲಿಗೂ ಇಲ್ಲಿಗೂ ಇರೋದು ಡಿಫ್ರೆನ್ಸ್ ತುಂಬಾ ಇದೆ. ಯಾಕಂದ್ರೆ ನಾವು ನಮ್ಮಲ್ಲಿ ಒಂದು ಹತ್ತು ಲಕ್ಷನೋ ಹನ್ನೆರಡು ಲಕ್ಷನೋ ಅಷ್ಟೇ ನಮ್ದು ಸ್ವಂತ ಸಂಪನ್ಮೂಲ. ಇಲ್ಲಿ ತ ಇಲ್ಲಿ ಕೋಟಿ ಕೋಟಿ ಮೇಲೇನೆ. ಆದ್ರೆ ನಾವು ಇರೋಷ್ಟು ಆ, ಸ್ವಂತ ಸಂಪನ್ಮೂಲದಲ್ಲಿ ಆ, ಸ್ವಲ್ಪನಾದ್ರೂ, ಅಂದ್ರೆ ಕಣ್ಣಿಗೆ ಕಾಣುವಷ್ಟಾದ್ರೂ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದ್ದೀವಿ. ಆದ್ರೆ ಈ ಮಟ್ಟಕ್ಕೆ ನಮಗೆ ಬೆಳೆಯಕ್ಕಾಗಿಲ್ಲ. ಬಟ್ ನಮ್ಮ ಹಂತದೊಳಗೆ ನಾವು ಎಷ್ಟು ಅಭಿವೃದ್ಧಿ ಮಾಡಬೇಕು ಅಷ್ಟನ್ನ ನಾವು ಮಾಡಿದ್ದೀವಿ. ಈಗ ಇಲ್ಲಿ ಬಂದು ನೋಡಿದ್ಮೇಲೆ ಈ ತರಾನು ಮಾಡ್ಬೋದಲ್ಲ ನಾವು ಅಂತ ಹೇಳಿ ನಮ್ಗೊಂಥರ ಇನ್ಸ್ಪಿರೇಷನ್ ಸಿಕ್ತು. ಈ ತರಾನು ವರ್ಕ್ ತಗೋಬೋದಲ್ಲ, ನಾವು ಇದನ್ನ ತಗೊಂಡಿಲ್ಲ. ಎನ್ ಆರ್ ಇ ಜಿ ಒಳಗೆ ಸಾಕಷ್ಟು ಅವಕಾಶಗಳಿವೆ. ನೀವು ಅವನ್ನೆಲ್ಲಾನು ಚೆನ್ನಾಗಿ ಬಳಸ್ಕೊಂಡಿದ್ದೀರಾ, ನಾವಿನ್ನೂ ಸ್ವಲ್ಪ ಬಳಸ್ಕೊಳ್ಬೇಕು. ಹಾಗಾಗಿ ಆ, ಈ ಪಿ ಪಿ ಟಿ ಅದೆಲ್ಲ ನೋಡಿದ್ವಿ, ಚೆನ್ನಾಗಿದೆ. ಆ, ಇದೇ ತರ ನೀವು ಮುಂದುವರಿಸ್ಕೊಂಡು ಹೋಗಿ ಅಭಿವೃದ್ಧಿ ಕಾರ್ಯಗಳನ್ನ ನಿಮ್ಮ ಆ, ನಿಮ್ಮನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ನಾವು ಬೆಳಗಾವಿ ತಾಲೂಕು ಅಥವಾ ಬೆಳಗಾವಿ ಜಿಲ್ಲೆಯಿಂದ ಬಂದಿರತಕ್ಕಂತಹ ಎಲ್ಲಾ ಪಂಚಾಯತಿಯವರು ನಿಮ್ಮನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಮುಂದೆ ನಾವು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತೀವಿ.
ಏನ್ ನಮ್ಗೆ ಹತ್ತು ತಿಂಗಳ ಅವಧಿಯಲ್ಲಿ ಕೊಟ್ಟಿದ್ರು, ಅದರಲ್ಲಿ ನಮ್ಮ ಇಪ್ಪತ್ತೆರಡು ಜ- ಇಪ್ಪತ್ತೊಂದು ಆ, ಜನವರಿಯಲ್ಲಿ ಇಪ್ಪತ್ತೆರಡು ಜನವರಿಯಲ್ಲಿ ನಮ್ಗೆ ಅಧಿಕಾರ ಹಸ್ತಾಂತರ ಮಾಡಿದಂತ ಮಾಜಿ ಅಧ್ಯಕ್ಷರಾದಂಥ ಪ್ರಕಾಶ್ ಅವರು ಫಸ್ಟ್ ಇಯರ್ ಅಲ್ಲಿ ಅವರು ಏನು ಕೋ- ಇದ್ರದ್ದು ಕೋವಿಡ್ದು ಎರಡನೇ ಇಯರ್ ನಮ್ಗೆ ಸಿಗಾಕಿತ್ತು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಫೆಬ್ರವರಿ ಗಂಟ. ಅದರಲ್ಲಿ ಸುಮಾರು ನಮ್ಮ ಪ್ರಕಾಶ್ ಅವರು ಮನೆ ಮನೆ ಈಚೆ ಬರಕ್ ಆಗ್ತಾ ಇರಲಿಲ್ಲ. ನಮ್ಮ ಪಂಚಾಯತಿಯಿಂದ ನಮ್ಮ ಶಾಸಕರ ಆದೇಶದಿಂದ ಅವ್ರ ಮನೆಗೆ ಅಕ್ಕಿ ರೇಷನ್ ಏನ್ ಕೊಡ್ಬೇಕನ್ನೋ ಸವಲತ್ತನ್ನು ಕೊಟ್ಟು ಆ, ಹತ್ತು ತಿಂಗಳಲ್ಲಿ ಅವ್ರದ್ದು ಅಧಿಕಾರ ಮುಗಿತು. ನಮ್ಮ ಹತ್ತು ತಿಂಗಳಲ್ಲಿ ಎರಡನೇ ಏವು ಸ್ಟಾರ್ಟ್ ಆಯ್ತು. ಅದ್ರಲ್ಲಿ ದೇವ್ರ ದಯದಿಂದ ಯಾರಿಗೂ ನಮ್ಮ ಹಾರಹಳ್ಳಿನಲ್ಲಿ ಸಾವು ನೋವುಗಳು ಬರ್ಲಿಲ್ಲ. ಅದರಲ್ಲಿ ನಾವು ಒಂದು ಎರಡು ಕೋಟಿ ವರ್ಗ ಒಂದರಿಂದ ಕಾಮಗಾರಿಗಳನ್ನ ಮಾಡಿದ್ರಿ. ಅದೇ ರೀತಿ ಒಂದು ಮೂರುವರೆ ಕೋಟಿ ನರೇಗಾ ಯೋಜನೆಯಲ್ಲಿ ಕಾಮಗಾರಿಗಳು. ಇಷ್ಟೊತ್ತು ನೀವೇನು ಚಿತ್ರಣ ನೋಡಿದ್ರಿ, ಅದು ಸ್ಕೂಲ್ಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ನಮ್ಮ ಹೊಲ ನಮ್ಮ ದಾರಿ ಅನ್ನೋದು ಕಾಮಗಾರಿಗಳನ್ನ ನಾವು ಅಧ್ಯಕ್ಷರ ಅವಧಿಯಲ್ಲಿ ಮಾಡ್ತಕ್ಕಂಥ ಕೆಲಸಗಳು. ಅದೇ ರೀತಿ ಈಗ ಮೂರನೇ ಅವಧಿಗಾದಂತ.
ನಾವೇನು ಹತ್ತು ತಿಂಗಳು ಅಧಿಕಾರಕ್ಕೆ ಬಂದ್ವೋ ಆ ಹತ್ತು ತಿಂಗಳಲ್ಲೂ ನಾವು ಕೋವಿಡ್ ಅಲ್ಲೇ ಇದ್ದೋದ್ವಿ. ಆದರೂ ನರೇಗಾ ಕೆಲಸಗಳು ಆವಾಗೂ ಎರಡು ಕೋಟಿ ಕೆಲಸ ಮಾಡಿಸಿದ್ವಿ ಕೋವಿಡ್ ಟೈಮಲ್ಲಿ. ಯಾವುದೇ ಕೋವಿಡ್ ಇದ್ರೂ ನಾವೇನು ಅದಕ್ಕೇನು ಅಂಜದೆ, ಏನು ಇದು ಮಾಡದೆ ಮಾಡಿದ್ವಿ, ಕೆಲಸ ಮಾಡಿದ್ವಿ. ಬಹಳಷ್ಟು ನಿಮಗೂ ಗೊತ್ತಿರೋಂಥದ್ದು ವಿಷಯ. ಯಾಕಂದ್ರೆ ಕೋವಿಡ್ ಸಮಯದಲ್ಲಿ ಯಾರು ಹೊರಗಡೆ ಬರಂಗಿಲ್ಲ, ಹೊರಗಡೆ ಹೋಗಿ ಊರಿನ ಗ್ರಾಮ ಗ್ರಾಮದಲ್ಲಿ ನಮಗೆ ಏನು ಮೂಲಭೂತ ಸೌಕರ್ಯಗಳು ಬೇಕೋ ಅದನ್ನೆಲ್ಲ ನಾವು ನಿರ್ವಹಿಸ್ಕೊಂಡು ಕೆಲಸ ಮಾಡಿಕೊಂಡು ನಾವು ಈ ಮಟ್ಟದಲ್ಲಿ ಈಗೇನು ತೋರಿಸಿದ್ರು ಅದನ್ನೆಲ್ಲ ಬೇಕಾದ್ರೆ ಒಂದ್ಸಲ ವಿಡಿಯೋ ನೋಡೋಣ ಒಂದ್ಸಲ. ಹಾಗಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ನನಗೆ ಈ ಒಂದು.
ನೀವು ಬೆಳಗಾವಿ ಜಿಲ್ಲೆಯಿಂದ ನಮ್ಮ ಪಂಚಾಯತಿಗೆ, ನಮ್ಮ ಪಂಚಾಯತಿಯಲ್ಲಿ ಯಾವ ಥರ ಕೆಲಸ ಕಾರ್ಯಗಳು ನಡೆದಿದ್ದಾವೆ ಅಂತ ಹೇಳಿ ನೋಡೋಕ್ಕೆ ವಿಸಿಟ್ ಬಂದಿದ್ದೀರಾ. ಅದಕ್ಕೆ ನಮಗೆ ತುಂಬ ಖುಷಿ ಆಗ್ತಿದೆ. ನಿಮಗೆಲ್ಲ ಅಭಿನಂದನೆಗಳು. ನಾನು ಇವರೆಲ್ಲ ಅವರ ಅವಧಿಯಿಂದ ಮಾತ್ರ ಹೇಳಿದ್ರು, ನಾನು ಸ್ವಲ್ಪ ಹಿಂದೆ ಹಿಂದೆ ಹೇಳ್ಕೊಂಡ್ ಬರ್ತೀನಿ. ಎರಡ್ ಸಾವಿರದ ಹತ್ತರಲ್ಲಿ ಈ ಗ್ರಾಮ ಪಂಚಾಯತಿಗೆ ಪ್ರಥಮ ಬಾರಿಗೆ ಸದಸ್ಯರಾಗಿ ಆಯ್ಕೆ ಬಗ್ಗೆ ಬಂದಿದ್ನಿ. ಆಗ ಬಂದಾಗ ನಮಗೆ ಸುಸಜ್ಜಿತವಾದ ಒಂದು ಪಂಚಾಯತಿ ಕಟ್ಟಡ ಇರಲಿಲ್ಲ. ಹೇಳ್ಬೇಕಂದ್ರೆ ಇದು ಇದು ಪಂಚಾಯತಿ ಕಟ್ಟಡ ಹಳೆ ಕಟ್ಟಡ ಇತ್ತು, ಇದೆಲ್ಲ ಬಿದ್ದೋಗ ಮಟ್ಟದಲ್ಲಿತ್ತು. ನಾವು ಇದರಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡ್ಬೇಕಾದ್ರೂ ಭಯ ಆಗ್ತಾ ಇತ್ತು. ಅಂತ ಸಮಯದಲ್ಲಿ ನಾವೆಲ್ಲ ಹೇಳಿ ಅವಾಗ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಪಿ ಡಿ ಒಗಳು, ಸದಸ್ಯರೆಲ್ಲ ಏನು ಮಾತಾಡ್ಕೊಂಡು, ಸರ್ ನಾವು ಈ ಥರ ಇದ್ರೆ ಆಗಲ್ಲ, ನಾವು ಹೆಡ್ ಕ್ವಾರ್ಟರ್ ಒಳ್ಳೆ ಹೈವೇ ಪಕ್ಕದಲ್ಲಿದ್ದೀವಿ, ನಮ್ಗೆ ಒಳ್ಳೆ ಒಂದು ಪಂಚಾಯತಿ ಬೇಕು ಅಂತ ಹೇಳಿ ಸಭೆ ನಡೆಸಿ ಅದರಂತೆ ತೀರ್ಮಾನ ಮಾಡಿ ಒಂದು ಒಳ್ಳೆ ಈ ಥರ ಒಂದು ಭವ್ಯವಾದ ಸುಸಜ್ಜಿತವಾದ ಒಂದು ಕಟ್ಟಡನ ನಮ್ಮ ಪಂಚಾಯತಿಯ ಅನುದಾನದಲ್ಲಿ ನಾವು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಎರಡ್ ಸಾವಿರದ ಹತ್ತರಿಂದ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಮೂರನೇ ಬಾರಿಗೆ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆಯ್ಕೆಯಾಗಿ ಬಂದೆ. ಈ ಅವಧಿಯಲ್ಲಿ ಅಂತೂ ಹೇಳಕ್ಕೆ ಆಗಂತ ಕೆಲಸಗಳನ್ನ ನಾವು ಮಾಡಿದ್ದೀವಿ. ಕೆರೆಗಳು ಅಭಿವೃದ್ಧಿ ಇರ್ಬೋದು, ಕಲ್ಯಾಣಿ ಅಭಿವೃದ್ಧಿ ಇರ್ಬೋದು, ಅಂಗನವಾಡಿ ಕಟ್ಟಡಗಳಿರ್ಬೋದು, ಶಾಲಾ ಅಭಿವೃದ್ಧಿಗಳಿರ್ಬೋದು, ಎಲ್ಲ ಒಂದು ಕಟ್ಟಡಗಳು, ಕೆಲಸಗಳು, ಕಾರ್ಯಗಳನ್ನು ಒಳ್ಳೆ ಉತ್ತಮ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾನು ಮೊದಲನೇ ಬಾರಿ ಗ್ರಾಮ ಪಂಚಾಯತಿ ಸದಸ್ಯನಾದಾಗ ನಮ್ಮೂರು ಗಂಗಾಪುರ ಪಕ್ಕದಲ್ಲಿ ಒಂದು ಒಂದು ಕಿಲೋಮೀಟರ್ ಇದೆ ಗಂಗಾಪುರ ಅಂತ ಹೇಳ್ಬಿಟ್ಟು. ನಾನು ಪ್ರಥಮ ಬಾರಿ ಮೆಂಬರ್ ಆದಾಗ ಬರೀ ಮೂವತ್ತೈದು ಸಟ್ಟಿದ್ದು ಬೀದಿ ದೀಪಗಳು, ಇನ್ನೂರೈವತ್ತು ಮನೆ ಇದ್ದಾವೆ, ಸಾವಿರದ ನಾನ್ನೂರು ಜನ ಜನಸಂಖ್ಯೆ ಇರುವಂತಹ ಒಂದು ಗ್ರಾಮ ಅದು. ಒಂದು ಮೂವತ್ತೈದು ಸಟ್ಟಿದ್ದು ಏನೋ ಬರೀ ಬೀದಿ ದೀಪಗಳು. ಈಗ ಹೇಳ್ಬೇಕಂದ್ರೆ ಒಂದು ಇನ್ನೂರು ಸಟ್ಟು ಬೀದಿ ದೀಪಗಳಿವೆ, ಹದ್ನಾಲ್ಕು ಹದ್ನಾಲ್ಕು ಐಮಾಸ್ ದೀಪಗಳಿವೆ. ಊರು ಸುತ್ತು ರಾತ್ರಿ ಹೊತ್ತು ನಮ್ಮ ಪಂಚಾಯತಿ ಎಲ್ಲಾ ಹಳ್ಳಿಗಳಲ್ಲೂ ಕಾಣಿಸುತ್ತೆ. ನಮ್ಮ ಹಳ್ಳಿಗಳೆಲ್ಲಾನು ಇವಾಗ ಕಾಣಿಸಿದ್ರೆ ಕಾಣಿಸಲ್ಲ. ನಾನು ನೀವು ರಾತ್ರಿ ಹೊತ್ತು ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ಒಂದು ಅಂಬೇಡ್ಕರ್ ಭವನ, ಒಳ್ಳೆ ಉತ್ತಮವಾದ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿದ್ದೀವಿ. ಇದು ಅಂದ್ರೆ ಮಕ್ಕಳು ಏನು ಉದ್ಯೋಗ ಇಲ್ಲ, ಕೆಲಸ ಇಲ್ಲ, ತಿನ್ನಕ್ಕೆ ಊಟ ಇಲ್ಲ. ನಮ್ಮ ಪಂಚಾಯತಿ ವ್ಯಾಪ್ತಿಯಿಂದ ಎಲ್ಲ ಹಳ್ಳಿಗಳಿಗೂ ನಮ್ಮ ಪಂಚಾಯತಿಯಿಂದನೇ ಕಿಟ್ಗಳನ್ನು ಕೊಟ್ವಿ. ಆಹಾರ ಪದಾರ್ಥಗಳಿರ್ಬೋದು, ಔಷಧಿಗಳಿರ್ಬೋದು, ಎಲ್ಲಾನು ನಮ್ಮ ಪಂಚಾಯತಿಯಿಂದನೇ ಕಿಟ್ಗಳು ಕೊಟ್ವಿ ಎಲ್ರಿಗೂ. ಆರು ಹಳ್ಳಿ ಜನಕ್ಕೂ ಎಲ್ಲ ಮನೆ ಮನೆಗೂ ಕೊಟ್ಟಿದ್ವಿ ಕಿಟ್ಗಳನ್ನ.
ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಎಸ್ ಡಿ ಎಗಳು ಯಾರ್ಯಾರು ಬಂದಿದ್ದಾರೆ ಎಲ್ಲರೂ. ಪಂಚಾಯತಿಯಲ್ಲಿ ಪ್ರತಿಯೊಂದು ನಾವು ವಿಸಿಟ್ದಲ್ಲಿ ಹೋಗಬೇಕಾಗಿತ್ತು. ಆದ್ರೆ ವಿಸಿಟ್ದಲ್ಲಿ ಹೋಗಿದ್ರ ಮೊದಲೇ ಇವರಿಗೆಲ್ಲ ಇಲ್ಲೇ ತೋರಿಸ್ತಿದ್ದಾರೆ. ಇದೊಂದು ಏನು ಕ್ರೀ ಕರಿಯ ಪರಿಚಯವನ್ನು ಇವ್ರು ಮಾಡಿಕೊಂಡಿದ್ದಾರೆ, ಇವ್ರು ಏನ್ ತೋರಿಸ್ತಾ ಇದ್ದಾರೆ ಅದು ನಮಗೂ ಒಂದು ಅಳವಡಿಸುತ್ತದೆ. ಯಾಕಂದ್ರೆ ನಮ್ಮಲ್ಲಿ ನಾವು ಮಾಡಿದೀವಿ, ಆದ್ರೆ ಇಷ್ಟೊಂದು ಬೆಳವಣಿಗೆ ನಾವು ಮಾಡಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಅಮೌಂಟ್ ಅದನ್ನ ಯಾವುದು ಆದಾಯ ಕೊರತೆ ಅಂದ್ರೆ ಆದಾಯ ನಮ್ಮ ನಿಮ್ಮಲ್ಲಿ ಏನಿದೆ ಫಿಫ್ಟೀನ್ ಫೈನಾನ್ಸ್ ಇದೆ, ಆಮೇಲೆ ಮನ್ರೇಗಾದವನು ಇಲ್ಲಿ ಮಾಡ್ಕೊಂಡಿದ್ದಾರೆ ಜಾಸ್ತಿ. ಇಲ್ಲಿ ಮನ್ರೇಗಾದಲ್ಲಿ ಈ ಸೈಡ್ ಭಾಗದಲ್ಲಿ ಮನ್ರೇಗಾ ಜಾಸ್ತಿ ವರ್ಕ್ ಆಗೋದಿಲ್ಲ. ವರ್ಕ್ ಆಗೋಲ್ಲ ಅಂದ್ಕೂಡಲೇ ನೀವು ಏನ್ ಮಾಡ್ತಾರೆ, ಫಿಫ್ಟೀನ್ ಫೈನಾನ್ಸ್ ಜಾಸ್ತಿ ಇದು ಮಾಡ್ಕೊಂಡು ಸರ್ಕಾರದಿಂದ ಅನುದಾನವನ್ನು ತಗೊಂಡಿರ್ತಾರೆ. ನಮ್ಮಲ್ಲಿ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಆ, ನಮ್ಮ ಸದಸ್ಯರು ಇಪ್ಪತ್ತೊಂದು ಇಪ್ಪತ್ತು ಮಂದಿ ಸದಸ್ಯರಿದ್ದಾರೆ. ಇಪ್ಪತ್ತೊಂದು ನಮ್ಮ ಈಗ ಸಿಬ್ಬಂದಿಗಳು ಹತ್ತು ಮಂದಿ ಇದ್ದಾರೆ. ಅಷ್ಟಲ್ಲದೆ ನಮ್ಮ ಎನ್ ಆರ್ ಎಲ್ ಎಮ್ದವರು ಸಂಘದ ಒಕ್ಕೂಟದಿಂದ ನಾವು ಏನು ಮಾಡ್ಕೊಂಡಿದೀವಿ, ಪ್ರತಿಯೊಂದು ಒಕ್ಕೂಟದಲ್ಲಿ ತಾವು ಯಾವುದೋ ನಮ್ಮ ನಮ್ಮ ತಾಲೂಕಲ್ಲಿ ಆಗ್ಲಿ ಯಾವುದೇ ಒಂದು ಅವ್ರಿಗೆ ಕೊಂಡುವಂತಹ ವ್ಯವಸ್ಥೆ ಆಗಲಿ ಅವ್ರಿಗೆ ಹೇಳುವಂತ ವ್ಯವಸ್ಥೆ ಏನು ಮಾಡ್ಕೊಂಡಿಲ್ಲ. ಯಾಕಂದ್ರೆ ಗ್ರಾಮ ಪಂಚಾಯತ್ ನಮ್ಮಲ್ಲಿ ಏನ್ ಮಾಡಿದ್ದಾರೆ, ನಮ್ಮ ಸದಸ್ಯರು ನಿಮ್ಮಲ್ಲಿ ಮಾತಾಡಿಕೊಂಡು ಅವ್ರಿಗೆ ಪ್ರತ್ಯೇಕವಾದ ಆಫೀಸ್ ಒಂದು ಮಾಡಿಕೊಟ್ಟಿದೀವಿ. ಪ್ರತಿ ತಿಂಗಳ ಎರಡೂವರೆ ಸಾವಿರ ರೂಪಾಯಿ ಅವ್ರಿಗೆ ರೆಂಟು ಕೊಡ್ತಿರ್ತೀವಿ ಅವ್ರಿಗೆ. ಮತ್ತು ಒಕ್ಕೂಟದವರಿಗೆ ಏನೋ ಕೆಲಸ ಮಾಡಿದರೆ ನಮ್ಮ ಒಕ್ಕೂಟದಿಂದ ತ್ಯಾಜ್ಯ ಘಟಕದ ನಿರ್ವಹಣೆಗಾಗಿ ನಾವು ಒಕ್ಕೂಟ ಸಹ.
ತಮ್ಮ ನಮ್ಮ ಕಡೆಯಿಂದ ಹೇಳ್ಬೇಕಂತಂದ್ರೆ ನಮ್ಮದು ಸವದತ್ತಿ ತಾಲೂಕು ಫಸ್ಟ್, ಪ್ರಥಮವಾಗಿ ನಮ್ಮದು ಸವದತ್ತಿ ತಾಲೂಕು. ಈಗ ನೂತನವಾಗಿ ನಮ್ದು ಯರಗಟ್ಟಿ ತಾಲೂಕು ಅಂತ ಆ, ಘೋಷಣೆ ಆಗಿದ್ದು, ಈಗ ಆ- ಆ- ಈಗಾಗಲೇ ನಮ್ದು ಸವದತ್ತಿ ತಾಲೂಕಲ್ಲಿ ಆ, ತಾಲೂಕು ಪಂಚಾಯತಿ ನಡೀತಾ ಇದ್ದು, ಹೊಸ ತಾಲೂಕು ಪಂಚಾಯತಿನ ಯರಗಟ್ಟಿಯಲ್ಲಿ ಸ್ಟ- ಚಾಲು ಇಲ್ಲ. ಆ, ಈಗ ನಮ್ದು ಯರಗಟ್ಟಿ ತಾಲೂಕಿಗೆ ಬರ್ತಕ್ಕಂತ ಹನ್ನೆರಡು ಗ್ರಾಮ ಪಂಚಾಯತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ನಮ್ದು ಗಾಂಧಿ ಗ್ರಾಮ ಪುರಸ್ಕಾರ ಮಲ್ದೂರು ಗ್ರಾಮ ಪಂಚಾಯತಿಗೆ ಒಲಿದು ಬಂದಿದ್ದು. ಅದೇ ಪ್ರಕಾರ ನಮ್ಮ ಅಭಿವೃದ್ಧಿ ಅದ ನಮ್ಮ ಅಧ್ಯಕ್ಷರಾಗಲಿ, ನಮ್ಮ ಕಮಿಟಿಯವರಾಗಲಿ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏಳು ಅಂಗನವಾಡಿಗಳು, ಏಳು ಅಂಗನವಾಡಿಗಳು, ಶಾಲೆಗಳು ನಾಲ್ಕು ಪ್ರಾಥಮಿಕ ಶಾಲೆ, ಎರಡು ಪ್ರೌಢಶಾಲೆ, ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ S C S T hostel ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಅಂಗನವಾಡಿಗಳಿಗೆ ಫಿಲ್ಟರ್ ನೀರು ವ್ಯವಸ್ಥೆ ಮಾಡಿದ್ದೇವೆ. ವರ್ಷ ವರ್ಷ ಅವರು ಎಸ್ ಸಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಎಸ್ ಸಿ ಎಸ್ ಟಿ ಜನರಿಗೆ ಅವರು ಹೊಲಿಗೆ ಯಂತ್ರ ಆಗಲಿ, ಅವರು ಬಾಂಡೆ ಸಾಮಾನಾಗಲಿ, ಏನಾಗಲಿ ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲಾ ಸೌಕರ್ಯಗಳು ನಡ್- ನೀಡ್ತಾ ಇದ್ದೇವೆ. ಮತ್ತು ಎಲ್ಲಾ ಶಾಲೆಗಳಿಗೂ ನಮ್ಮ ನರೇಗಾ ಯೋಜನೆಯಲ್ಲಿ ಈಗಾಗಲೇ ಪೇವರ್ಸ್ ಆಗಲಿ, ರಸ್ತೆಗಳಾಗ್ಲಿ, ಚರಂಡಿಗಳಾಗ್ಲಿ ಕೆಲಸ ನಡೀತಾ ಇದ್ದೇವೆ. ಒಳ್ಳೆ ರೀತಿ ಎಲ್ಲ ನ- ನಮ್ಮ ಕಮಿಟಿಯವರ ಅಧ್ಯಕ್ಷರ ನಿರ್ಣಯದಂತೆ ಎಲ್ಲಾ ಕೆಲಸ ಕಾರ್ಯಗಳು ಚೆನ್ನಾಗಿ ಆಗ್ತಾ ಇದ್ದೇವೆ. ಮತ್ತೆ ಅದೇ ರೀತಿ ನಮ್ಮ ಸವದತ್ತಿಯ ಶಾಸಕರಾದ ಅ, ವಿಶ್ವಾಸ್ ವಸಂತ ವೈದ್ಯವರು ನಮ್ಮ ಗ್ರಾಮ ಪಂಚಾಯತಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲಾ ಆ, ಊರು ಗ್ರಾಮಗಳಲ್ಲಿ ಆಗಲಿ ರಸ್ತೆಯನ್ನು ಹಂತ ಹಂತವಾಗಿ ಮಾಡಿಕೊಡ್ತಾವಂತ ಈಗಾಗಲೇ ರಸ್ತೆ ಕೆಲಸ ಸ್ಟಾರ್ಟ್ ಆಗಿದೆ ಸ್ಟಾರ್ಟ್ ಆಗಿದ್ದಾವೆ. ನಮ್ದು ಬರ್ತಕ್ಕಂತ ಕರೆಂಟ್ ಡಿಮಾಂಡ್ ವರ್ಷಕ್ಕೆ ನಮ್ದು ಇಪ್ಪತ್ತ ಐದು ಲಕ್ಷ ಇದೆ. ಕರೆಂಟ್ ಡಿಮಾಂಡ್ ಇಪ್ಪತ್ತೈದು ಲಕ್ಷ ಇದೆ. ನಾವು ತೆರಿಗೆ ಅಭಿಯಾನವನ್ನು ಹಮ್ಮಿಕೊಂಡು ಆ, ಹೋದ ಸಲನೇ ನಮ್ದು ಆ, ಇಪ್ಪತ್ತೇಳು ಲಕ್ಷ ಕರೆಂಟ್ ಡಿಮಾಂಡ್ ಇತ್ತು. ನಾವು ವಸೂಲಿ ಆದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ವಸೂಲಿ ಮಾಡಿದ್ದೇವೆ ನಾವು. ತೆ- ತೆರಿಗೆಯಿಂದ ಬರ್ತಕ್ಕಂಥ ವಸೂಲಿ ಇಷ್ಟಿದೆ ನಮ್ದು. ಅದ ಆ ವಸೂಲಿ ಆದಂತ ನಮ್ಮ ಏನು ನಿಧಿ ಒಂದ ನಿಧಿ ಅದರಲ್ಲಿ ನಾವು ಆ ಅನುದಾನಗಳು ಸಾಕಾಗಲ್ಲ.